ನಮಸ್ಕಾರ. ಈಗ IPL ಆಟ ಶುರು ಆಗ್ಬಿಟ್ಟ. IPL ಆಟ ಶುರುವಾದ ತಕ್ಷಣನೇ ಅದಕ್ಕಿಂತ ಪೂರ್ವದಲ್ಲಿ ಜೂಜಾಟದ ವೇದಿಕೆ ಸಿದ್ಧ ಆಗಿಬಿಡ್ತದೆ. ಅದು ಅಧಿಕೃತವಾಗಿ. ಇವತ್ತು ನಾನು TV ನೋಡ್ಬೇಕಂತ ಸಣ್ಣ ಸಣ್ಣ ಮಕ್ಕಳು ಕೂಡ ಈ ಡ್ರೀಮ್ 11 ಮತ್ತು ಅನೇಕ ಜೂಜಿನ ಒಂದು ಆಟಗಳ ಜಾಹೀರಾತುಗಳನ್ನು ನಾವು ನೋಡ್ತೀವಿ. ಅನೇಕ ಪ್ರಸಿದ್ಧ ಆಟಗಾರರು ಅವುಗಳನ್ನ ಜಾಹೀರಾತಿನಲ್ಲಿ ಮೂಲಕ ಪ್ರಚಾರ ಮಾಡ್ತಾ ಇದ್ದಾರೆ. ಜೂಜು ಅನ್ನೋದು ಮನುಷ್ಯನನ್ನ ಸರ್ವನಾಶ ಮಾಡ್ತಕ್ಕಂಥದ್ದು. ನಮ್ಗ ಒಂದು ವಿಷಯ ಯಾಕೆ ಅರ್ಥ ಆಗಲ್ಲ ತಿಳಿಯಲ್ಲ. ಯಾರೂ ಇಲ್ಲಿ ಹಣವನ್ನ ಪುಸೆಟ್ಟಿಯಾಗಿ ನಮ್ಗೆ ಕೊಡಕ್ ತಯಾರಿಲ್ಲ. ಎಲ್ಲರೂ ಹಣವನ್ನು ಬಯಸುವವರು, ಕೊಡುವವರು ಯಾರೂ ಇಲ್ಲ. ಎಲ್ಲೋ ಉದಾರವಾದಿಗಳ ತರ ಅವರು ಹಣ ಕೊಡ್ತಾರೆ, ಆದ್ರೆ ಜೂಜಿಗಾಗಿ ಹಣವನ್ನು ಕೊಡತಕ್ಕಂಥ ಎಲ್ಲಿ ಇಲ್ಲ. ನಮ್ಗೆ ಹಣ ಸಿಗ್ತದಂತೇಳಿ ನಾವು ಹುಚ್ಚರಂಗ ಬೆನ್ ಮರಕ್ತಿ ಇದು ನಂಬಲ್ಲಿ ಇತ್ತಿತ್ನು ಕಳ್ಕೊಂಡು ಕುಂದಿರ್ತೀವಲ್ಲ, ನಮ್ಮಂತ ಮೂರ್ಖರೇ ಯಾರೂ ಇಲ್ಲ. ಶಾಸ್ತ್ರಗಳಲ್ಲಿ ಹೇಳ್ತದ, 7 ವ್ಯಸನಗಳಿಂದ ನಾವು ಮುಕ್ತರಾಗಿರ್ಬೇಕು ಅಂತ. ಈ 7 ವ್ಯಸನಗಳು ಏನದಾವಲ್ಲ, ಚಟಗಳೇನದಾವಲ್ಲ, ನಮ್ಮನ್ನ ಪೂರ್ತಿ ಹಾಳು ಮಾಡಿಬಿಡ್ತಾವ, ಜೀವನನೇ ನರಕ ಮಾಡಿಬಿಡ್ತವಂತ, ಕುಟುಂಬನೇ ಸರ್ವನಾಶ ಮಾಡಿಬಿಡು. ಕೇವಲ ನಾವು ಈ 7 ಚಟಗಳಿಗೆ ಬಲಿಯಾಗೋದ್ರಿಂದ 7ರಲ್ಲಿ ಒಂದು ಸಾಕು. ಈ ಸಪ್ತ ವ್ಯಸನಗಳಲ್ಲಿ ಒಂದು ವ್ಯಸನಕ್ಕೆ ನಾವು ಒಳಗಾದೆವು ಅಂತಂದ್ರೆ ನಮ್ಮ ಜೀವನ ಅಷ್ಟೇ ಹಾಳು ಮಾಡ್ಕೋದಲ್ಲ, ನಮ್ಮನ್ನ ನಂಬಿ ಬಂದಂತ ಪತ್ನಿ, ಮಕ್ಕಳು, ತಂದೆ, ತಾಯಿ ಎಲ್ಲರ ಜೀವನನೂ ಅಲ್ಲಿ ಎರಡು ನೀರು ಬಿಡೋದಾಗ್ತದೆ. ಎಲ್ಲರ ಜೀವನಕ್ಕೂ ತೊಂದರೆ ನಾವು ಕೊಡ್ತೀವಿ. ಈ ತೊಂದರೆ ಕೊಡಬಾರ್ದಪ್ಪ, ನಮ್ಮ ಜೀವನನೂ ಚಂದ ಇಟ್ಕೋಬೇಕು, ನಮ್ ನಂಬಿದಂತಹ ಅವ್ವ, ಅಪ್ಪ, ಹೆಂಡತಿ, ಮಕ್ಕಳು ಇವರು ಜೀವನನೂ ಚಂದ ಇದಿರ್ಬೇಕು, ನಮ್ಮ ಕುಟುಂಬ ಸುಂದರವಾಗಿರ್ಬೇಕು ಅಂತ ನಾವು ಬಯಸ್ತೀವಂದ್ರ ಈ ಸಪ್ತ ವ್ಯಸನಗಳಿಂದ ದೂರ ಇರಬೇಕು. ಒಂದನೇದು ಜೂಜು. ಅದು ಇಸ್ಪಿಟ್ ಮೂಲಕ ಜೂಜಾಡ್ಬೋದು, ಮಟ್ಕ ಮೂಲಕ ಜೂಜಾಡ್ಬೋದು, IPL ಮೂಲಕ ಜೂಜಾಡ್ಬೋದು. ಜೂಜಿನ ಪ್ರಕಾರಗಳು ಕಾಲ ಬದಲಾದಂತೆ ಅನೇಕ ಹಂಗೆ ಬದಲಾಕೋಂತ ಹೋಗ್ತದ. ಜೂಜಿನ ಕಲ್ಪನೆ ಹೆಂಗದ ಅಂದ್ರೆ, ಮೊದಲು ಒಂದಿಷ್ಟು ಆಸೆ ತೋರಿಸ್ಬಿಡೋದು, ಇಲಿ ಬಲಿಗೆ ಬೀಳತನ, ಬಲಿಗೆ ಬಿತ್ತು ಅದು ಇಲಿ ಸತ್ತು ಅಂತ ಅರ್ಥ. ಹಂಗ ಜೂಜಿನಲ್ಲಿ ಕೂಡ ಒಂದಿಷ್ಟು ನಮ್ಗೆ ಆಸೆ ತೋರಿಸ್ತಾರ. ಯಾರು ನಮ್ಗೆ ದುಡ್ಡು ಕೊಡಲ್ರಿ, ಸುಮ್ಮನೆ ಸುಮ್ಮನೆ ಕುತ್ಸರಂಗ ನಾವು ಬನತ್ತೀವಿ. ನಮ್ ದುಡಿಮೆಯಿಂದ ದುಡ್ಡನ್ನ ಹೆಂಗ್ ಪಡ್ಕೊಂತೀವಿ ಅದೇ ಶಾಶ್ವತ ವಸ್ತು. ಸುಮ್ಮನೆ ಹಿಂಗ ಅಲ್ಲಿ ಬೆಟ್ಟಿಂಗ್ ಮಾಡ್ತಂದೆ, ಇಲ್ಲಿ ಬೆಟ್ಟಿಂಗ್ ಮಾಡ್ತಂದೆ, ಅದು ನಿಂದ್ರೋದನ್ನೂ ಇಲ್ಲ. ಅದಕ್ಕೆ ಜೂಜಿಗೆ ಒಳಗಾದಂಥ ಮನುಷ್ಯ ಮಾನಸಿಕ ಸ್ಥೀಮಿತವನ್ನ ಕಳ್ಕೊಂತಾನೆ, ಆತ ಆರ್ಥಿಕವಾಗಿ ಆತ ಹದಗೆಟ್ಟು ಹೋಗ್ತಾನ. ಆತ ಅಷ್ಟೇ ಅಲ್ಲ, ಇಡೀ ಕುಟುಂಬದ ನೆಮ್ಮದಿಯನ್ನ ಆತ ಬಲಿ ಕೊಡ್ತಾನೆ. ಇದು ಆದ ನಂತರ ಎರಡನೇ ವ್ಯಸನ ಯಾವುದಂದ್ರೆ ಮದ್ಯಪಾನ. ಇತ್ತೀಚೆಗೆ ಯುವ ಪೀಳಿಗೆಯಲ್ಲಿ ಈ ಮದ್ಯಪಾನ ಅನ್ನೋದು ಸಾಮಾನ್ಯ ಅಲ್ಲ ತಪ್ಪದೆ. ಮದ್ಯಪಾನನೂ ಕೂಡ ಮನುಷ್ಯನನ್ನ ಪೂರ್ತಿ ಮೈಮರೆಸ್ಬಿಡ್ತದೆ. ಅದು ಮೈಮರೆಸುವ ಒಂದು ಕೆಟ್ಟ ಚಟ. ಹೆಂಡತಿ ಬೇಕಾಗಿಲ್ಲ, ಮಕ್ಕಳು ಬೇಕಾಗಿಲ್ಲ, ಅವ್ವ ಅಪ್ಪ ಬೇಕಾಗಿಲ್ಲ, ಒಂದು ನಶೆಯಲ್ಲಿ ಎಲ್ಲರಿಗೂ ಒಡೆಯುವಂತ ಪ್ರವೃತ್ತಿ, ಅಂತ ಕ್ರೂರ ಮನಸ್ಥಿತಿ ಅವ್ರಿಗೆ. ದುಡ್ಡಿಗೆ ಕಳ್ಳತನ ಮಾಡ್ತಾರೆ. ಕಳ್ಳತನ ಅನ್ನೋದು ಕೂಡ ಒಂದು ವ್ಯಸನ. ಸಪ್ತ ವ್ಯಸನಗಳಲ್ಲಿ ಜೂಜು, ಮದ್ಯಪಾನ, ಕಳ್ಳತನ, ಬೇಟೆಯಾಡುವುದು, ದುಂದುಗಾರಿಕೆ ಅಂದ್ರೆ ಅತಿಯಾದ ಖರ್ಚು ಮಾಡುವುದು, ವ್ಯಭಿಚಾರ ಮತ್ತು ಕಠಿಣವಾದ ಮಾತುಗಳನ್ನು ಹೇಳುವುದು, ಇದೆಲ್ಲ ಸಪ್ತ ವ್ಯಸನಗಳು. ಯಾವಾಗ ನಾವು ಜೂಜಿಗೆ ಬಲಿ ಆಗ್ತೀವಿ ಆವಾಗ ನಾವು ಕಳ್ತನಕ್ಕೂ ಇಳಿತೀವಿ. ಯಾಕಂದ್ರೆ ಅಲ್ಲಿ ಇಲ್ಲಿ ಮನ್ಯಾಗ ಮೊದಲು ಕಳು ಮಾಡ್ತೀವಿ, ಆಮೇಲೆ ಅವ್ರ ಬಲ್ಲಿ ಇವ್ರ ಬಲ್ಲಿ ಇಸ್ಕೊಂಡು ಸುಳ್ಳು ಹೇಳ್ತೀವಿ, ಕೊನೆಗೆ ಎಲ್ಲಿ ಸಿಗ್ತದ ಕೈ ಕಣ್ಣಿನ ಏನ್ ಕಾಣುತ್ತ ಅದನ್ನ ತೊಗೊಂಡೋಗಿ ಮಾರ್ತೀವಿ. ಮದ್ಯಪಾನನೂ ಹಂಗೆ ಮರೆಸ್ತದ, ಜೂಜು ಹಂಗೆ ಮರೆಸ್ತದ. ಅದಾದ ನಂತರ ವ್ಯಭಿಚಾರ. ವ್ಯಭಿಚಾರದಿಂದ ಮರ್ಯಾದನೂ ಹಾಳಾಗ್ತದ, ಆರ್ಥಿಕವಾಗಿ ಹಾಳಾಗ್ತೀವಿ, ಕುಟುಂಬ ಹಾಳಾಗ್ತದೆ, ಎಲ್ಲಾನು ಹಾಳಾಗ್ತದೆ. ಇದು ಕೂಡ ಒಂದು ವ್ಯಸನನೇ ವ್ಯಭಿಚಾರ ಅನ್ನೋದು ಕೂಡ. ಯಾರು ವ್ಯಭಿಚಾರಕ್ಕೆ ಒಳಗಾಗ್ತಾರ ಅಲ್ಲಿ ಅವರ ಸರ್ವನಾಶ ಖಚಿತ ಅಂತ ಅರ್ಥ. ಇನ್ನು ಬೇಟೆ ಆಡುವುದು ಕೂಡ ಅವರ ವ್ಯಸನ ಅಂತ ಹೇಳ್ತಾರೆ. ಇತ್ತೀಚೆಗೆ ಬೇಟೆ ಆಡಕ್ಕಂತ ಯಾರಿಗೂ ಸಾಧ್ಯ ಇಲ್ಲ. ಕಾಡಿನ ಸಂಸ್ಕೃತಿ ಅಂತೂ ನಮ್ಮಲ್ಲಿ ಪೂರ್ತಿ ಕಡಿಮೆ ಆಗಿಬಿಟ್ಟದ. ಬೇಟೆ ಆಡುವುದು ಕೂಡ ಒಂದು ವ್ಯಸನ. ಎಲ್ಲ ಬಿಟ್ಟು ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಕಾಡಿಗೆ ಬೇಟೆ ಆಡಲು ಹೋಗು. ಒಂದು ಕಾಲದಲ್ಲಿ ಅದು ಜೀವನಕ್ಕೆ ಆಧಾರವಾಗಿತ್ತು, ಈಗ ಅದೊಂದು ವ್ಯಸನ ಆಗ್ಯದ. ಅದರಿಂದ ಬದುಕಿ ಹಾಳಾಗ್ತದ.
ಇನ್ನು ದುಂದು ಖರ್ಚು ಮಾಡೋದು ಬಹಳಷ್ಟು ನಾವು ಖರ್ಚಿನ ಮೇಲೆ ನಿಯಂತ್ರಣ ಇದಂತೂ ಈಗ ಹೆಚ್ಚಿಗೆ ಶಾಪಿಂಗ್ ಸಂಸ್ಕೃತಿ ಈಗ ಶುರುವಾಗ್ಬಿಟ್ಟ. ನಾವು ಏನ್ ಮಾಡಕತ್ತೀವಿ ಅಂದ್ರೆ ನಮ್ ಟೈಮ್ ಪಾಸ್ ಆಗಲಿಲ್ಲ ಅಂದ್ರೆ ಶಾಪಿಂಗ್ ಮಾಡಕ್ ಹೋಗ್ತೀವಿ. ಬಹಳಷ್ಟು ಜನ ಹತ್ರ ಈ ದುಡ್ಡು ಬಂದ್ಬಿಟ್ಟದ. ನಾವು ಕೆಳ ಮಧ್ಯಮ ವರ್ಗದಿಂದ ಮೇಲ್ಮಧ್ಯಮ ವರ್ಗಕ್ಕೆ ಶಿಫ್ಟ್ ಆಗಿದ್ದೀವಿ. ಐತೆ ಕೈದಾಗ ಒಂದ್ ನಾಲ್ಕು ದುಡ್ಡು ಕಾಣ್ತ ತಕ್ಷಣನೇ ನಮ್ಗೆ ಬೇಕಾದದ್ದು ಶಾಪಿಂಗ್ ಮಾಡೋದು. ಶಾಪಿಂಗ್ ಮಾಡಕ್ ಅವಕಾಶಗಳು ಮನೆಯಲ್ಲಿ ನಾವು ಅಲ್ಲಿಗೂ ಹೋಗ್ಬೇಕಂತಿಲ್ಲ, ನಮ್ ಮೊಬೈಲ್ನೊಳಗಡೆನೆ ನಮ್ಗೆಲ್ಲಾನು ಸಿಕ್ಬಿಡುತ್ತೆ. ಎಲ್ಲೇ ಕುಂತ ಆರ್ಡರ್ ಮಾಡಿ ಬಿಡ್ತೀವಿ, ಬಂದ್ಬಿಡ್ತಾವ. ಬೇಕಿದ್ದು ಬೇಕಾದ ಎಲ್ಲ ತರ್ಸಿ ಬುಡ್ಡಿ ಹಾಕೊಂಡು ಮನೆ ಕಸದ ರಾಶಿ ಮಾಡಿಬಿಡ್ತೀವಿ. ಮನೆಯಲ್ಲಿ ನಮ್ಮ ಬಳಕೆಯ ವಸ್ತುಗಳು ಇರಬೇಕೇ ಹೊರತು ನಮ್ಮ ಮನದ ಆಸೆಯನ್ನ ತುಂಬುವಂತ ವಸ್ತುಗಳಲ್ಲ. ನಾವು ಬಳಸ್ಬೇಕು. ನಮ್ಮ ಮನಸ್ಸಿಗೆ ಆಸೆ ಅದನ್ನ ತರಿಸಿ ಇಟ್ಟು ಅದು ಬಳಸಲಾರ್ದೆ ಇಟ್ಟೇವಂದ್ರ ಅದು ಉಪಯೋಗ ಇಲ್ಲ. ಇದರಿಂದ ಕೂಡ ದುಂದು ಖರ್ಚು ಮಾಡೋನೇನಾದಲ್ಲ ಇವತ್ತು ಬಹಳಷ್ಟು ಹೆಚ್ಚಿಗೆ. ಅದ್ರ ಮೇಲೆ ನಿಯಂತ್ರಣ ಆಗ್ಬೇಕು. ಇರ್ಲಿಲ್ಲ ಬದುಕೇ ನಿಯಂತ್ರಣ ಕಳ್ಕೊಂಡ್ ಬರ್ತದೆ. ಖರ್ಚಿನ ಮೇಲೆ ನಮ್ಮ ನಿಯಂತ್ರಣ ಇಲ್ಲ ಅಂದ್ರೆ ಬದುಕಿನ ಮೇಲೂ ನಮ್ಮ ನಿಯಂತ್ರಣ ಇರೋದಿಲ್ಲ. ಖರ್ಚಿನ ಮೇಲೆ ನಿಯಂತ್ರಣ ಅನ್ನೋದು ಬಹಳ ಮುಖ್ಯ. ಎಲ್ಲಿ ಅವಶ್ಯ ಇದೆ ಅಲ್ಲಿ ಖರ್ಚು ಮಾಡಬೇಕು, ಅವಶ್ಯ ಇಲ್ಲ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಅದರಿಂದ ಬದುಕು ಹಳಿತಕ್ಕೋದಿಲ್ಲ. ಇನ್ನು ಕಠಿಣವಾದ ಮಾತುಗಳನ್ನು ಹೇಳೋದು ಕೂಡ ಒಂದು ವ್ಯಸನನೇ. ಸುಮ್ಮನೆ ನಾವು ನಿಷ್ಠುರವಾಗಿ ನುಡಿಯಕ್ಕೆ ಶುರು ಮಾಡಿಬಿಡ್ತೀವಿ. ಅವಶ್ಯಕತೆ ಇದ್ದಲ್ಲಿ ನಿಷ್ಠುರವಾಗಿ ನುಡಿಯೋದು ತಪ್ಪಲ್ಲ. ಎಲ್ಲಾ ಸಂದರ್ಭದಲ್ಲಿಯೂ ಕೂಡ ನಾವು ನಿಷ್ಠುರ ನುಡಿಗಳನ್ನು ಬಳಸುವಂತ ಹೋದೆವು ಅಂತಂದ್ರೆ ಯಾವ ಸಂಬಂಧಗಳು ಉಳಿಯಕ್ ತನಕ ಇಲ್ಲ, ಎಲ್ಲವೂ ಸರ್ವನಾಶ ಆಗಿ ಹೋದ್ರು. ಅದಕ್ಕೆ ಈ ಸಪ್ತ ವ್ಯಸನಗಳಿಂದ ನಾವು ದೂರ ಇರಬೇಕು. ಸಪ್ತ ವ್ಯಸನಗಳಂದ್ರೆ ಜೂಜು, ಮದ್ಯಪಾನ, ಕಳ್ಳತನ, ಬೇಟೆಯಾಡುವುದು, ವ್ಯಭಿಚಾರ, ದುಂದು ಖರ್ಚು, ಕಠಿಣ ಮಾತು. ಇಷ್ಟು ವ್ಯಸನಗಳಿಂದ ನಾವು ದೂರ ಇದ್ದಷ್ಟು ಬದುಕು ಸುಂದರವಾಗಿತ್ತು. ಧನ್ಯವಾದಗಳು.